ಹನೂರು ತಾಲೂಕಿನ ಮಲೆಮಹದೇಶ್ವರ ವನ್ಯಧಾಮದ ಪಿಜೆ ಪಾಳ್ಯ ವನ್ಯಜೀವಿ ವಲಯದಲ್ಲಿ ಗ್ರಾಮದತ್ತ ಆನೆಗಳು ಬಾರದೇ ಇರೋ ಹಾಗೆ ನೋಡಿಕೊಳ್ಳಲು ಆನೆ ಕಾರ್ಯಪಡೆಗಾಗಿ ಸಿಬ್ಬಂದಿಗಳನ್ನು ನೇಮಕ ಮಾಡಲಾಗಿತ್ತು. ಇನ್ನು ನೇಮಕವಾಗಿದ್ದ ಮುನಿಯಪ್ಪ, ನಾಗರಾಜು, ಜಡೇಸ್ವಾಮಿ ಆನೆ ದಾಳಿಗೆ ಒಳಗಾಗಿದ್ದು ಹನೂರು ತಾಲೂಕಿನಲ್ಲಿ ಚಿಕಿತ್ಸೆಯನ್ನು ಪಡೆದು ನಂತರ ಚಾಮರಾಜನಗರದ ಸಿಮ್ಸ್ ಆಸ್ಪತ್ರೆಗೆ ಹೆಚ್ಚಿನ ಚಿಕಿತ್ಸೆಗಾಗಿ ಆಗಮಿಸಿದ್ದಾರೆ. ಇನ್ನು ಆಸ್ಪತ್ರೆಯಲ್ಲಿ ಹೆಚ್ಚಿನ ಚಿಕಿತ್ಸೆಯನ್ನು ನೀಡ್ತಾ ಇದ್ದು ವೈದ್ಯರು ಚಿಕಿತ್ಸೆಯ ಕುರಿತಾಗಿ ಮಾಹಿತಿಯನ್ನು ನೀಡಿದ್ದಾರೆ. ಅಲ್ಲದೆ ಗಾಯಾಳುಗಳ ಪೋಷಕರು ಸೂಕ್ತ ಪರಿಹಾರವನ್ನು ನೀಡುವಂತೆ ಮನವಿ ಮಾಡಿದ್ದಾರೆ.
ನಮ್ಮ ನನ್ನ ಹೆಸರು ಸಣ್ಣಮ್ಮ, ನಾವು ಕೊಪ್ಪರು. ನಮ್ಮ ನಮ್ಮ ಮಗ ಇದರಲ್ಲಿ ಕೆಲಸದಲ್ಲಿ ಇದ್ದದ್ದು. ಅನ್ನೋ ಇನ್ನೂವರೆಗೂ ಏನು ಪರಿಹಾರ ಅಂತಲೂ ಏನು ಕೊಟ್ಟಿಲ್ಲ ಸರ್ ನಮಗೆ. ನಾವು ಕೂಲಿ ಜೀವನದ ಸಲುವಾಗಿ ಕತ್ತಲೆ ಅಂತ ಕವಾಳ ಅಂತೆಲ್ಲ ನಾವು ಹೋಗ್ಕೊಂಡಿದ್ದೋ. ಹೋಗಿ ಅಲ್ಲಿ ಊಟ ಕಟ್ಸ್ಕೊಂಡು ಡ್ಯೂಟಿಗೆ ಹೋಗೋ ಟೈಮ್ಲಿ ಅತ್ತಿಂದ ಆನೆ ಬಂದು ಅಟಾಯಿಸಿ ಅವ್ರು ಬೀಸಾಕ್ಬಿಡ್ತು ಸರ್. ಈಗ ಹಾಸ್ಪಿಟ್ಲಿಗೆ ಕರ್ಕೊಬಂದು ಸೇರಿಸ್ಬಿಟ್ಟು.
ಹೆಸರು ಹೇಳಿ.
ಮಹಾದೇವ ಅಂತ. ಇವನೇ ನಮ್ಮ ದೊಡ್ಡ ಮಗ ಜಡಸ್ವಾಮಿ ಅಂತ. ಎರಡು ಮೂರು ತಿಂಗಳಾಗಿದೆ ಕೆಲ್ಸಕ್ಕೆ ಹೋಗಿ.
ಹ್ಞೂ.
ಅವ್ನಿಗೇನು ಪರಿಹಾರ ಇಲ್ಲ, ಒಂದು ಏನು ಸಂಬಳನೂ ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಏನೋ ಫಾರೆಸ್ಟ್ನವ್ರು ಈಗ ಆನೆ ಗಲಾಟೆ ಮಾಡಿ ಆಸ್ಪತ್ರೆಗೆ ಬಂದು ನೋಡ್ಕೊತಾರೆ. ಇನ್ನು ಮುಂದಕ್ಕೆ ಏನು ಮಾಡ್ತಾರೋ ಗೊತ್ತಿಲ್ಲ. ನಮ್ಗೆ ಯಾವ್ದಾದ್ರು ಪರಿಹಾರ ಮಾಡಿ ಕೊಡಬೇಕು ಅಂತ ಕೇಳ್ಕೊತೀನಿ.
ಚಾಮರಾಜನಗರ ಇರುವ ಆನೆ ಕಾರ್ಯಪಡೆ ಎಲಿಫೆಂಟ್ ಟಾಸ್ಕ್ ಫೋರ್ಸ್ ವಾಚರು ಇಬ್ಬರು ಅವ್ರು ಮೈಸೂರಿಗೆ ಹೋಗಿಬಿಟ್ಟು ವಾಪಸ್ ಬಂದಿದ್ದಾರೆ. ವಾಪಸ್ ಬರುವಾಗ ಏನಾಯಿತು, ಬೈಕಲ್ಲಿ ಮೂರು ಜನ ಬರ್ತಾ ಇದ್ದಾಗ ನಮ್ಮ ಪಿ ಜಿ ಪಾಳ್ಯ ವಲಯ ಪಕ್ಕದಲ್ಲಿರುವ ಗುಂಡಿಮಾಲ ಕ್ರಾಸಲ್ಲಿ ಬೈಕಲ್ಲಿ ಬರ್ತಾ ಇರುವಾಗ ಏನಾಗುತ್ತೆ, ಮ ಸಡನ್ನಾಗಿ ಮಧ್ಯದಲ್ಲಿ ಆನೆ ಒಂದು ರೋಡಿಂದು ಸೈಡಿಗೆ ಒಂದು ಮೈನ್ ರೋಡಿಗೆ ಬಂದುಬಿಟ್ಟಿದೆ. ಇವರು ಗಾಡೀಲಿ ಮೂರು ಜನ ಓಡಿಸೋದು, ಯಾರು ಗಾಡಿ ಓಡಿಸ್ತಾ ಇದ್ರು ಅವರು ಆನೆ ನೋಡಿ ಗಾಬರಿ ಆಗಿಬಿಟ್ಟಿದ್ದಾರೆ. ಗಾಬರಿ ಆಗಿಬಿಟ್ಟು ಏನಾಗಿತ್ತು, ಗಾಡಿನ ಕೆಳಗೆ ಬೀಳಿಸ್ಬಿಟ್ಟಿದ್ದಾರೆ. ಸೈಡಿಗೆ ಹೋಗಿ ಕೆಳಗೆ ಎಲೆಕ್ಟ್ರಿಕ್ ಪೋಲ್ ಇದೆ, ಅದು ಪಕ್ಕದಲ್ಲಿ ಇಟ್ಟಾಗಿ ಕೆಳಗೆ ಬಿದ್ದು ಬಿಟ್ಟಿದ್ದಾರೆ. ಆ ಬಿದ್ದು ಬಿಡದಲ್ಲಿ ಏನಾಗಿದೆ, ಅವ್ರಿಗೆ ಸ್ವಲ್ಪ ಗಾಯ ಆಗಿದೆ. ಆಯಿತಾ, ಒಬ್ಬರನ್ನ ಆನೆ ಪುಷ್ ಮಾಡಿ ಹೇಳ್ತಾರೆ, ಅದಕ್ಕೆ ಇದನ್ನು ಪರವಾಗಿಲ್ಲ. ಇದನ್ನು ಕೂಡ ಇವ್ರಿಗೆ ಏನು ಖರ್ಚಾಗುತ್ತೋ ಅದು ಅದು ಏನಿದೆಯೋ ಅದು ಇಲಾಖೆ ಒಂದು ಏನಿದೆಯೋ ಎಷ್ಟು ಹೆಲ್ಪ್ ಮಾಡಲಿಕ್ಕಾಗುತ್ತೋ, ಪರಿಹಾರ ಕೊಡಲಿಕ್ಕಾಗುತ್ತೋ ಅಷ್ಟು ನಾವು ಹೆಲ್ಪ್ ಮಾಡ್ತೀವಿ.